ತಾಪ ಯಾವಾಗ ಮಾಡ್ಕೋತೇವೆ? ಪತಂಜಲ ಹೇಳ್ತಾನ, ಒಂದು ಎರಡು ಮೂರು ಕಾರಣದ ತಾಪ ಮಾಡ್ಕೊಳಕ್. ಅಗಲುತು ಅಂದ್ರೆ ತಾಪ ಆಗ್ತದೆ. ನಮಗೆ ಬೇಡ ಬೇಕಾದದ್ದು ಅಗಲುತು ಅಂದರೆ ತಾಪ ಆಗ್ತದೆ. ಎರಡನೇದ್ದು ಬೇಕಾದದ್ದು ಸಿಗದಿದ್ರೆ ತಾಪ ಆಗ್ತದೆ, ಇಲ್ಲವೇನು? ಎಷ್ಟು ಚೆನ್ನಾಗಿ ಹೇಳಿ. ಅಲ್ಲಿಂದ ಮೂರನೇದ್ದು ನಾಶ ಆದ್ರೆ ತಾಪ ಆಗ್ತದೆ. ನಾಲ್ಕನೇದ್ದು ಸಾವು ತಾಪ ಮಾಡ್ತದೆ. ಐದನೇದ್ದು ನಮಗೆ ಹಿಡಿಸದಿದ್ರೆ ತಾಪ ಆಗ್ತದೆ. ಇದು ಮಜಾ, ಕೊನಿದು ಬಹಳ ಚಲೋ. ಇವೆಲ್ಲ ತಾಪಕ್ಕೆ ಕಾರಣಗಳು. ಸುಮ್ಮನೆ ನಾವೇ ತಾಪ ಮಾಡ್ಕೊಳ್ಳೋದು, ತ್ರಾಸ ಮಾಡ್ಕೊಳ್ಳೋದು, ಎದರಿಂದ? ನೋಡಿ ಕೇಳಿ ನಮಗೆ ಹಿಡಿಸ್ತು ಹಿಡಿಸ್ಲಿಲ್ಲ ತಾಪ ಮಾಡ್ಕೋತ ಹೋಗ್ತೇವೆ. ಇದರಾಗ ಯಾವುದು ತೆಗೆದು ಹಾಕ್ಲಿಕ್ಕೆ ಆಗ್ತದ ಹೇಳಿ? ಯಾವುದನ್ನು ತೆಗೆದು ಹಾಕ್ಲಿಕ್ಕೆ ಆಗ್ತದ? ಈಗ ಅಗಲುವಿಕೆ, ಇದನ್ನು ತೆಗೆದು ಹಾಕ್ಲಿಕ್ಕೆ ಆಗ್ತದ? ಯಾವಾಗಲೂ ಎರಡು ವಸ್ತುಗಳು ಶಾಶ್ವತವಾಗಿ ಕೂಡಿರ್ತಾವ? ಯಾವಾಗಲೂ ಸಾಧ್ಯವೇ? ಬೇಕಾದಷ್ಟು ನಾವು ಅನ್ಯೋನ್ಯವಾಗಿರೋಣ, ಎರಡು ವಸ್ತುಗಳು ಕೂಡಿ ಸಮಗ್ರ ಜೀವನದಲ್ಲಿ ಕೂಡಿರ್ತಾವು ಅಂತಿಲ್ಲ. ಸ್ವಲ್ಪ ಅಗಲುವಿಕೆ, there is a separation, there is a union, and every union ends in separation. ಕೂಡೋದು ಅಗಲೋದು ಇದು ಜೀವನದ ತತ್ವ. ಇದು ಇಂಥದ್ರಾಗ ಅಗಲಬಾರದು ಅಂದೇವಿ ಅಂದ್ರೆ ತಾಪ ಶುರುವಾಗ್ತದೆ. ಇದ ತಾಪ. ಮತ್ತದು ಆಗುದೇ ಆಗುದೇ ಅದನ್ನು ಒಪ್ಪಿಕೊಂಡು ಬಿಟ್ಟರೆ ಪ್ರಶ್ನೆ ಬರುವುದಿಲ್ಲ. ಒಪ್ಪಿಕೊಳ್ಳದೆ ಇದ್ರೆ ತಾಪ. ಇದ ತಾಪ. ಎಷ್ಟು ದುಃಖದ ಮೀಮಾಂಸೆ ಪತಂಜಲ ಎಷ್ಟು ಅದ್ಭುತ ಮಾಡ್ತ. ಇದು ತಾಪ, ಇದು ಅಗಲುವಿಕೆಯಿಂದ ಬರ್ತದೆ. ಅಗಲುವಿಕೆ ಇದು ಶಾಶ್ವತ ಈ ಜಗತ್ತಿನಲ್ಲಿ ಇಲ್ಲವೇನು? ಎಲ್ಲಾದರೂ ಒಂದು ಎರಡು ವಸ್ತುಗಳನ್ನು ತಾವು ತೋರಿಸಿ ಯಾವುದು ಅಗಲೋದೇ ಇಲ್ಲ, ಶಾಶ್ವತವಾಗಿ ಒಂದಾಗಿರೋದಿಲ್ಲ. ಒಂದು ಇವು ಇರ್ತಾವ, ತಾವು ನೋಡಿರಿ, ಅಣು ನಿಮಗೆಲ್ಲ ಗೊತ್ತದೆ. ಅಣುವಿನ ಮಧ್ಯ ಒಂದು ಅಣುಕೇಂದ್ರ ಅಂತಿರ್ತದೆ.
ಅಣುಕೇಂದ್ರದಲ್ಲಿ ಒಂದಿಷ್ಟು ಏನು ಪ್ರೋಟಾನ್ಸ್ ನ್ಯೂಟ್ರಾನ್ಸ್ ಏನೇನು ಅಂತೀರೆಲ್ಲ ಅಂದರೆ ಅದು ನ್ಯೂಕ್ಲಿಯಸ್ ಇರ್ತದೆ, ನಡುವ ಒಂದು ಕೇಂದ್ರ ಇರ್ತದೆ, ಅದರ ಸುತ್ತ ಕೆಲವು ತಿರುಗ್ತಿರ್ತಾವ, ಇಲ್ಲ ಶಕ್ತಿಯ ತುಣುಕುಗಳು ತಿರುಗ್ತಿರ್ತಾವ. ಅವು ಶಕ್ತಿಯ ತುಣುಕುಗಳು, ಅವಕ್ಕೆ ನಾವೇನಂತೇವಿ? ಇಲೆಕ್ಟ್ರಾನ್ ಅಂತ ಕರಿತೇವೆ. ಅವು ಇಲೆಕ್ಟ್ರಾನ್ಗಳು ಏನು ಪ್ರಯತ್ನ ನಡೆಸಿರ್ತಾವಂದ್ರೆ ಈ ಕೇಂದ್ರದಿಂದ ದೂರ ಹೋಗಬೇಕಂತ ಅವು ನಡೆಸಿರ್ತಾವ. ಇಲ್ಲ ವಿಜ್ಞಾನ. ಅವು ಕೇಂದ್ರದ ಏನು ಮಾಡ್ತಾವ, ಇದನ್ನು ದೂರ ಬಿಡಬಾರದು, ತನ್ನ ಹತ್ತಿರ ಇಟ್ಕೋಬೇಕಂತ ಅದು ಪ್ರಯತ್ನ ನಡೆಸಿರ್ತ. ಇದು ಹೋರಾಟ. ಇಲ್ಲೇನು ಈಗ ಭೂ ಖಗೋಳಶಾಸ್ತ್ರ ಅದ, ಭೂಮಂಡಲ ಅದ, ಭೂಮಿಯ ಸುತ್ತ ಚಂದ್ರ ತಿರುಗ್ತಾನೆ, ಚಂದ್ರ ತಿರುಗ್ತಾನೆ, ಇದರ ಅರ್ಥ ಏನು? ಅದು ದೂರ ಹೋಗಬೇಕಂತವ ಈ ಭೂಮಿ ನಾ ಬಿಡುದಿಲ್ಲ ಅಂತಿದು, ಬಿಡುದಿಲ್ಲ ಅಂತಿದು. ಇದು ಹಿಂಗ ಸಾಗಿದ್ದೇ ಸಾವಕಾಶ ಸಾವಕಾಶ ಸಾವಕಾಶ, ಅದರದ್ದೇ ಹೆಚ್ಚಾಯಿತು ಅಂದ್ರೆ ಅದು ಹೋಗೇ ಬಿಡ್ತದೆ, ಇದರದ ಹೆಚ್ಚಾತಂದ್ರೆ ಅದು ಬಿದ್ದೇ ಬಿಡ್ತದೆ ಅಷ್ಟೆ. ಇದು ಯಾವಾಗಲೂ ಇಷ್ಟಿರೋದೇ. ಇದೊಂಥರ ಜಗತ್ತಂದ್ರೆ ಏನದು? ಕೂಡೋದು ಅಗಲೋದು. ಲಗ್ನ ಆಗುವಾಗ ಕೂಡೋ ಸಮಾರಂಭ, ಹೋದಾಗ ಅಗಲೋ ಸಮಾರಂಭ ಅಷ್ಟೆ. ಜಗತ್ತು ಯಾವುದನ್ನು ಶಾಶ್ವತವಾಗಿ ಇಲ್ಲಿ ಇರ್ಗೊಡೋದಿಲ್ಲ. ಇದು ಅಗಲುವಿಕೆ ಅದ, ಇದರಿಂದ ತಾಪಾಗ್ತದೆ. ಎರಡನೇದ್ದು, ನಮಗೆ ಬೇಕಾದದ್ದೆಲ್ಲವೂ ಇಲ್ಲಿ ಸಿಗೋದಿಲ್ಲ, ಬೇಕಾದಂಗೆ ಆಗೋದಿಲ್ಲ, ಬೇಕಾದದ್ದೆಲ್ಲ ಸಿಗೋದಿಲ್ಲ. ಸಿಕ್ಕರೂ ಕೂಡ ಅಷ್ಟಕ್ಕೆ ಬೇಕಾಗೋದು ಉಳಿಯೋದಿಲ್ಲ, ಇನ್ನಷ್ಟು ಬೇಕು ಅನ್ಸಕ್ಕೆ ಶುರುವಾಗ್ತದೆ, ಬೇಕಾದದ್ದು ಕಡಿಮೆ ಆಗ್ತದೆ. ಬಹಳ ವಿಚಿತ್ರದ ಮನಸ್ಥಿತಿ ಇದು ಮನಸ್ಸು. ನಾವು ನಮ್ಮ ದುಃಖಕ್ಕೆ ಜಗತ್ತನ್ನು ಬೈಯೋದು ಅಲ್ಲ, ನಮ್ಮ ಮನಸ್ಸಿನ ರಚನೆಯನ್ನು ನಾವು ಅಧ್ಯಯನ ಮಾಡೋದು ಅಂದ ಪತಂಜಲಿ. ನಮ್ಮಲ್ಲೇ ಅದ ಎಲ್ಲ. ಇದು ಎರಡನೇದ್ದು, ಬೇಕನಿಸ್ತದ, ಅದು ಸಿಗದಿದ್ರೆ ತಾಪ ಶುರುವಾಗ್ತದೆ. ಇಲ್ಲೇನು ಹುಡುಗರು ಯಾಕೆ ಆತ್ಮಹತ್ಯೆ ಮಾಡ್ಕೋತಾವ? ಯಾಕೆ ಮಾಡಿಕೊಂಡು? ಅವಕ್ಕೆ ತೊಂಬತ್ತೊಂಬತ್ತು ಬೇಕಂತ ತಾಯಿ ತಂದೆಗಳಿಗೆ, ಅವಕ್ಕದು ಆಗಲಿಲ್ಲ, ಇವ್ರಿಗೆ ಹಿಡಿಸ್ಲಿಲ್ಲ, ಆಗಲಿಲ್ಲ, ಹಿಡಿಸ್ಲಿಲ್ಲ, ಇದರ ನಡುವೆ ಸಿಕ್ಕ ಬಳಕ ಹೋದರು ಅಷ್ಟೇ.
ಎಲ್ಲದ ಎಲ್ಲವನ್ನ ಪಡಿಲಿಕ್ಕೆ ಎಲ್ಲಿ ಆಗ್ತದೆ ಹೇಳಿ? ಏನಾದರೂ ಮಾಡಿ ಗಳಿಸಬೇಕಂತ ಪ್ರತಿಯೊಬ್ಬ ಪ್ರಯತ್ನ ಪಟ್ಟ ಪ್ರೈಮ್ ಮಿನಿಸ್ಟರ್ ಆಗಬೇಕಂತ ನೂರ ಇಪ್ಪತ್ತೈದು ಕೋಟಿ ಒಂದೊಂದು ಸೆಕಂಡ್ ಸಹಿತ ನಾವು ಒಬ್ಬೊಬ್ಬ ಪ್ರೆಸಿಡೆಂಟನ್ನು ತಂದರೂ ವರ್ಷಕ್ಕೆ ಬರೀ ಮೂರು ಕೋಟಿ ಜನರಿಗೆ ಸಿಗ್ತದೆ. ಇನ್ನು ನೂರಿಪ್ಪತ್ತೈದು ಕೋಟಿ ಜನರಿಗೆ ಯಾವಾಗ ಸಿಗೋದು? ಎಲ್ಲರೂ ಪ್ರೆಸಿಡೆಂಟ್ ಆಗಬೇಕಂತ ಕನಸು ಕಂಡರೂ ಸಹಿತ ಆಗೋದಿಲ್ಲ. ಮತ್ತು ಪ್ರೆಸಿಡೆಂಟ್ರಿಗೂ ಸಹಿತ ಅದನ್ನು ಉಳಿಸಿಕೊಳ್ಳೋಕ್ಕಾಗೋದಿಲ್ಲ. ಅಲ್ಲಿ ಸೆಪರೇಷನ್, ಇಲ್ಲಿ ಎಕ್ಸ್ಪೆಕ್ಟೇಷನ್, ಎರಡು. ನಾವು ನಿರೀಕ್ಷಾ ಮಾಡ್ತೇವೆ, ಅವರು ಅದನ್ನು ಉಳಿಸ್ಕೋಬೇಕಂತ ಅವರು ಪರಿ ಸಾಹಸ ನಡೆಸಿರ್ತಾರೆ. ಎರಡರ ಮಧ್ಯ ಇಬ್ಬರಿಗೂ ದುಃಖ ಇರ್ತದೆ. ಏನೋ ಒಂದು ಕ್ಷಣ ಅನಿಸ್ತದ ಅಷ್ಟೆ. ಏನು ಮೊದಲನೇ ಕ್ಷಣ ಹೋಗಿ ಕುಂತಾಗ ಎಷ್ಟು ಆನಂದ ಆಗ್ತದೆ ನೋಡ್ಬೇಕು. ಅದೆಲ್ಲ ಮುಖ ಅದೆಲ್ಲ ನೋಡ್ಬೇಕು, ಎಷ್ಟು ಆನಂದ ಇರ್ತದೆ. ಹಿಂಗ ಇಳಿಯೋದ್ರಾಗ ಸಮಸ್ಯೆಗಳು ಶುರುವಾಗ್ತಾವ. ಲಗ್ನ ಆಗಿತ್ತು ಒಂದಿಬ್ಬರದು, ಏನು ಮ ನೋಡಬೇಕು, ಅಷ್ಟು ಚಂದ ಲಗ್ನ ಮಾಡಿದರು. ಸಾಲ ಮಾಡಿ ಭೂಮಿ ಮಾರಾಟ ಮಾಡಿ ಸಾಲಾರ್ದಕ್ಕೆ ಮತ್ತೆ ಸಾಲ ಮಾಡಿ ಊರು ಹಿರಿಯರು ಭಾರಿ ಒಬ್ಬನೇ ಮಗ ಬಿಡಬಾರ್ದಂದ, ಎಲ್ಲರೂ ಮೆಚ್ಚಬೇಕು, ಹಂಗೆ ಲಗ್ನ ಮಾಡಬೇಕಂತ ವಾದ. ಏನು ಯಾಕೆ ಆಗೋಲ್ದು ಯಾಕಂತ ಅವನ ಗೆಳೆಯರು ಹೇಳೋರು, ಸಾಹುಕಾರರ ನಿಮ್ಮಂಥವ್ರು ಯಾರದಾರ, ಇದು ಕೊನೆ ಲಗ್ನ, ಈ ಊರಾಗ ಹಿಂದೂ ಆಗಿರಬಾರದು ಮುಂದೂ ಆಗಿರಬಾರದು, ಅವ್ರಿಗೇನು ಹೋಗ್ತದೆ? ಸುತ್ತಮುತ್ತ ಕೂತು ಹೇಳೋರಿಗೆ ಏನು ಹೋಗ್ತದೆ? ಇವನಿಗೆ ಒಳ್ಳೆ ಹುರುಪ ಬಂತು, ಎಲ್ಲ ಮಾರಾಟ ಮಾಡಿ ಅಲ್ಲಿಂದ ಸಾಲ ಪಾಲ, ತನ್ನ ಹೆಸರಲ್ಲೇ ಒಂದಿಟ್ಟು ಸಾಲ, ಆ ಹುಡುಗನ ಹೆಸರಲ್ಲೇ ಒಂದಿಟ್ಟು ಸಾಲ ಎಲ್ಲ ಮಾಡಿ ಅದ್ಭುತ ಲಗ್ನ ಮಾಡ್ದ. ಯಾರಿಗೆ ಗೊತ್ತೇ ಇಲ್ಲ ಏನಾಗ್ಯದಂತ. ಅಲ್ಲೇನು ಆನಂದ ಆಯಿತು, ಏನು ಹೊಗಳಿದರು ಹೊಗಳಿದರು, ಊರು ತುಂಬ ಹೊಗಳಿದ್ದೇ ಹೊಗಳಿದ್ದು. ನಮ್ಮ ಊರಾಗ ಇಂಥ ಹದಿನೈದು ದಿವಸ ನಮ್ಮ ನಮ್ಮ ಮನ್ಯಾಗ ನಾವು ಅಡಿಗೆ ಮಾಡಲಿಲ್ಲ. ಏನು ಇರಬೇಕು, ಹಿಂಗಿರಬೇಕು ಅಂತ ಹೊಗಳಿದ್ದೇ ಹೊಗಳಿದ್ದು. ಆ ಬಳಿಕ ಲಗ್ನ ಆಗಿ ಕೆಳಗಿಳದ ಹುಡುಗರು ಬಂದರು, ತಂದೆ ಸಾಲದ ಪತ್ರ ಕೈಯಾಗ ಕೊಟ್ಟ. ಏನು ಆನಂದ ಆಗಿತ್ತು, ಹೋಗೇ ಬಿಡ್ತು. ಸಾಲದ ಪತ್ರ ಹೆಂಗಿತ್ತು ಅಂದ್ರೆ ಇವ ಸಾಯೋ ತಕ ಸಾಲದ ಪತ್ರ.
ನಮ್ಮ ಜೀವನನೂ ಹಂಗೆ. ಎಂಥ ನಿರೀಕ್ಷೆ ಬಹಳ ಮಾಡಿದರೆ ದುಃಖ ನಿಶ್ಚಿತವಾಗಿಯೂ ಆಗ್ತದೆ. ಅತಿ ನಿರೀಕ್ಷೆ ಇದು ಎರಡನೇದ್ದು ತಾಪ. ಇಲ್ಲ, ಚೆನ್ನಾಗಿಲ್ಲ ಇದು ಎರಡನೇದ್ದು. ಮೊದಲನೇದ್ದು ಪರಿಣಾಮ ತಾಪ, ಅಂದರೆ ಯಾವುದೂ ಇರೋದಿಲ್ಲ, ಕೊನೆಗೆ ಹೋಗ್ತದೆ. ಎರಡನೇದ್ದು ಇದು ತಾಪ ಮಾಡ್ಕೊಳ್ಳೋದು, ಚಿಂತೆ ಮಾಡೋದು. ಅದರಾಗ ಒಂದೆರಡು ನೋಡಿದೇವಿ. ಆ ಬಳಿಕ ಮೂರನೇದ್ದು ಸಂಸ್ಕಾರ. ಸಂಸ್ಕಾರ ಅಂದರೆ ಹಿಂದೊಂದು ನೆನೆಸಿಕೊಳ್ಳೋದು ಎಂದು ಅಳೋದು. ಇದೊಂಥರ ಏನು ನಮ್ಮ ಮನೆ ಎಂಥ ಮನೆ ಇತ್ತು ಹಿಂದಕ್ಕೆ, ಎಲ್ಲ ಹೋಯ್ತು ಅಂತ ಈಗ ಆರಾಮದಾನ. ಮೊದಲು ಎಂಥದದು, ಈ ನಾಲ್ಕು ಹಳ್ಳ್ಯಾಗ ನಮ್ಮಂಥ ಮನಿನೇ ಇರಲಿಲ್ಲ. ಈಗ ಯಾರು ಕೇಳೋದಿಲ್ಲ, ಬಿಡೋದಿಲ್ಲ, ಏನು ಮಾಡೋದು ಅಂತ ಈಗ ನೆಳ್ಳಾಕತ್ಯಾನ. ಆರಾಮ್ ಇರಕ್ಕೆ ಬರ್ತದ, ಇನ್ನ ಹೊಲ ಅದಾವ, ರಗಡು ಉಣ್ಣಾಕ ತಿನ್ನಾಕದ, ಹೋಗ್ಲಿ ಬಿಡ ಅಂತ ಆರಾಮ್ ಇರಬೇಕಲ್ಲ, ಇರಕ್ಕಾಗೋದಿಲ್ಲ ಅದ. ಈಗ ನಾವು ಎಲ್ಲ ನಾವು ದೊಡ್ಡ ದೊಡ್ಡ ಆಫೀಸರ್ ಆಗಿರ್ತೇವೆ, ಎಲ್ಲ ನಿವೃತ್ತಾಗಿ ಊರಿಗೆ ಬಂದ ಬಳಿಕ ಯಾರು ಕೇಳ್ತಾರೆ? ಅವಾಗ ಅನಿಸ್ತದ ನಮ್ಮ ವೈಭವ ಎಂಥ, ಏನದು ಆಫೀಸು, ಹೆಂಗೆ ನಡೆಸ್ದೇವಿ ದೇಶವನ್ನು, ಹಾಗೆ ಹೀಗೆ ಎಲ್ಲ ತಲೆಯಾಗ ಹಾಕ್ಕೊಂಡಿರ್ತೇವೆ, ಈಗ ಯಾವುದೂ ನಡೆಯೋದಿಲ್ಲ. ಅವಾಗ ತಾಪ ಶುರುವಾಗ್ತದೆ, ಹಿಂದಿಂದ ನೆನೆಸಿಕೊಂಡ ತಾಪ ಶುರುವಾಗ್ತದೆ. ಯಾರು ನಮಸ್ಕಾರ ಮಾಡ್ತಾರ ಹೇಳ್ರಿ? ಕೊನೆಗೆ ಬೀಳ್ಕೊಡೋ ಸಮಾರಂಭ ಮಾಡಿ ಕೊನೆಗೆ ನಮಸ್ಕಾರ ಮಾಡಾಮ, ಅಲ್ಲೇನು ದ್ವಾರದಾಗ ನಿಂತಿರ್ತಾನಲ್ಲ ಅಟೆಂಡರ್, ಕೊನೆ ನಮಸ್ಕಾರ, ಸಾಹೇಬ್ರ ಹೋಗಿ ಬರ್ರಿ, ಏನು ತಾಪ ಕೊಟ್ರಿ ಮೂವತ್ತು ವರ್ಷ, ತಣ್ಣಗಾಯ್ತು ಅಂತ ಮನುಷ್ಯನಾಗ ಹೊರಗೆ ಏನು ಸಾಹೇಬ್ರ ತಮ್ಮಂಥವ್ರು ಇನ್ಯಾರು ಬರ್ತಾರಿಲ್ಲ, ಏನ್ ನಿಮ್ಮ ಕಾಲಾವಧಿಯೊಳಗೆ ನಾವು ಬಹಳ ಆನಂದ ಪಟ್ಟೇವಿ, ಇನ್ನೇನು ಮಾಡೋದ್ರಿ ಅಂತ ಒಳಗೆ ಬಹಳ ಚಲೋ ಆಯ್ತು. ಸೆಂಡ್ ಆಫ್, ಇಂಗ್ಲೀಷ್ದಾಗ ಎಷ್ಟು ಚಂದದ, ಸೆಂಡ್ ಹಿಮ್ ಆಫ್, ಏನು ಸುಂದರ ಅದು. ಕನ್ನಡದಾಗೂ ಭಾಳ ಚಲೋ, ಬೀಳುವಂಗ ಬೀಳ್ ಕೊಡು. ಏನು ಅದು ವಿಚಾರ ಮಾಡಿಲ್ಲ ನಾವು, ಬೀಳ್ ಕೊಡುವ ಸಮಾರಂಭ.
ಕಲಿಯುವಂಗದ ನಮ್ಮ ಭಾಷೆಯಿಂದ ಬೇಕಾದಷ್ಟು ಕಲಿಬಹುದು. ಹಿಂಗೆ ಅವ ಹೇಳ್ತಾನೆ ಹೋಗಿ ಬನ್ನಿ ಅಂತ. ಅದೇ ಕೊನೆ ಮುಗೀತು. ನಿವೃತ್ತ ಆದ ಮುಂದೆ ಸ್ಮಶಾನ ನೆನಪಾಗಕ್ಕೆ ಶುರುವಾಗ್ತದ. ಇನ್ನೇನದ ಇನ್ನೇನದ ಜೀವನ ಅಂದ್ರೆ ತಾಪ, ಸಂಸ್ಕಾರ, ದುಃಖ. ಹಿಂದಿಂದನ ನೆನೆಸಿಕೊಂಡು ಅಳಬೇಡ ಮನುಷ್ಯನೇ, ಅದೇ ನಿನಗೆ ದುಃಖಕ್ಕೆ ಕಾರಣ, ನಿನ್ನ ದುಃಖಕ್ಕೆ ಕಾರಣ. Forget the past, not to think too much of the future. Be in the present, enjoy every moment. ನೋಡು, ಬಹಳ ಹಳಿದೆಲ್ಲ ಬಹಳ ತಲೆಗೆ ಹಾಕ್ಕೋಬಾರ್ದು. ಯಾವ್ಯಾವುದು ಸುಖದ ಕ್ಷಣಗಳಾಗಿ ಹೋದುವೋ ಹಿಂದಕ್ಕೆ ಅವಷ್ಟು ನೆನಪಿಟ್ಟುಕೊಳ್ಳೋದು. ಯಾರ್ಯಾರು ಬೈದರು, ಯಾರ್ಯಾರು ನನಗೆ ಏನಂದರು ಎಲ್ಲ ಲಿಸ್ಟ್ ಮಾಡಿ ಹಿಂಗೆ ಇಟ್ಟರೆ ಜೀವನ ಹೆಂಗೆ ಚಲೋ ಆಗ್ತದೆ? ನಮ್ಮ ಡೈರಿಯಾಗ ಬರ್ಕೊಂಡೇವಿ, ಅವ ಇಂದ ನನಗೆ ಹಿಂಗಂದ, ಇವ ಹಿಂಗಂದ, ವರ್ಷದ ಡೈರಿ ಎಲ್ಲ ಬರೇ ಇದ ಆಯಿತು ಅಂದ್ರೆ ಜೀವನ ಹೆಂಗೆ ಚಂದ ಆಗ್ತದೆ? ನಮ್ಮ ಡೈರಿಯಾಗ ಏನಿರಬೇಕು ಅಂದರೆ ಯಾರು ಬೇಕಾದವ್ರು ಓದಲಿ ಅವ್ರ ಮನಸ್ಸಿಗೆ ನ ಸಿತ ಆಗಬೇಕು. ನಮ್ಮ ಎಂಥೆಂಥ ಡೈರಿ ಅದಾವ ನೋಡ್ಬೇಕು. ಹಂಗೆ ಬರೆಯೋ ಬದಲು ಬರೆಯದೇ ಇರೋದೇ ಭಾಳ ಚಲೋ. ಯಾವ ಡೈರಿ ಉಳ್ದಾವ? ಎಲ್ಲ ಇಷ್ಟು ಜನ ನಾವು ಬರದೇವಲ್ಲ, ಯಾವ ಡೈರಿ ಉಳ್ದಾವ? ಎಲ್ಲ ಡೈರಿಗಳು ಹೋಗಿಬಿಟ್ಟು. ಯಾರೇ ಇನ್ನೊಬ್ಬರು ಡೈರಿ ಓದ್ತಾರೆ? ಸುಮ್ಮನೆ ಸಂಶೋಧನೆ ಮಾಡಾಗ ಓದ್ತಾರೆ, ಇವನ್ ಮೇಲೆ ಕೇಸ್ ಹಾಕಾಗ ಡೈರಿ ಓದ್ತಾರೆ, ಇಲ್ಲದಿದ್ದರೆ ಡೈರಿ ಯಾಕೆ ಓದ್ತಾರೆ? ಸಂಸ್ಕಾರ ದುಃಖೈಹೇ, ಬಹಳ ಹಿಂದಿನ ಕ ಅದೇನದಾವಲ್ಲ ದುಃಖದ ಕ್ಷಣಗಳದಾವ, ಅವುಗಳನ್ನು ಬಹಳ ನೆನಪು ಆಗ್ತವ ಮಾತು ಬೇರೆ, ಬಹಳ ಅದು ತಲೆಯೊಳಗೆ ಇರೋದು ಬೇಡ, ಬಹಳ ಇರಬಾರ್ದು. ಆ ಬಳಿಕ ಕೊನೆಗೆ ಹೇಳ್ತಾನೆ, ಅದು ಬಹಳ ಚೆನ್ನಾಗ್ಯದ ಪತಂಜಲ, ಗುಣವೃತ್ತಿ ವಿರೋಧಾಚ. ಇನ್ನೊಂದು ಕಾರಣ ದುಃಖಕ್ಕೆ ಕಾರಣ ಅಂದ್ರೆ ಏನು, ದುಃಖದ ರೂಪ ಅಂದ್ರೆ ಏನು ಅಂದ್ರೆ ವಿರೋಧ. ಇದು ಬಹಳ ಚೆನ್ನಾಗ್ಯದ. ಗುಣವೃತ್ತಿ ವಿರೋಧ ಅಂದ್ರೆ ಬಹಳ ಆರಾಮಿರಬೇಕು, ಒಂದು ಸುಂದರ ಬಂಗ್ಲೆ ಇರಬೇಕು, ಮನ್ಯಾಗೆಲ್ಲ ಉಣ್ಣಾಕ ತಿನ್ನಾಕಿರ್ಬೇಕು ಅಂತ ಒಂದು ಇಚ್ಛ, ಮತ್ತು ಒಂದು ದುಡ್ಡು ಖರ್ಚಾಗಬಾರ್ದು ಎರಡನೇ ಇಚ್ಛ. ವಿರುದ್ಧ ಗುಣವೃತ್ತಿ ವಿರೋಧ ಇದು. ಒಂದು ವೈಭವದ ಕನಸ, ಆದ್ರೆ ಒಂದು ದುಡ್ಡು ಬಿಡಬಾರ್ದು ಹೊರಗೆ, ಕಟ್ಟಕ್ಕಾಗತ್ತೆ? ಇದೇನು ಎರಡರ ಮಧ್ಯೆ ಸಿಕ್ಕ ಹಾಕೋತಾನಲ್ಲ, ಅದೇ ದುಃಖಕ್ಕೆ ಕಾರಣ. ಇದು ದುಃಖದ ಒಂದು ರೂಪ, ಇದು ದುಃಖ ಆಗ್ತದೆ. ಎಷ್ಟು ಚೆನ್ನಾಗ್ಯದ ಒಂದು ಕಡೆ ಹಾಗೆ ಮನಸ್ಸಿಗೆ ಯಾರಿಗೆ ಬೇಡಾಗ್ಯದ, ಇಷ್ಟೆಲ್ಲ ವೈಭವದಿಂದ ಇರೋದು ಯಾರಿಗೆ ಬೇಡ ಆಗ್ತದೆ, ಆದರೆ ಖರ್ಚು ಮಾಡಬೇಕು ಅನ್ಸೋದಿಲ್ಲ. ಒಂದೀಟು ನಮ್ಮದು ಖರ್ಚಾಗಬಾರ್ದು. ಯಾರೋ ಮನೆ ಕಟ್ಟಿಕೊಡ್ಬೇಕು, ಯಾರೋ ಸಾಮಾನು ತಂದು ಹಾಕಬೇಕು, ನಮ್ಮನ್ನು ಆರಾಮಿರಬೇಕು, ಅವರು ದುಡಿತಿರಬೇಕು, ಹಿಂಗೆಲ್ಲಾದರೂ ಸಾಧ್ಯವೇ? ಇದು ಪರಸ್ಪರ ವಿರೋಧಿಯಾದಂಥ ಎರಡು ಬಯಕೆಗಳು ಉಂಟಾದವು ಅಂದರೆ ಗುಣವೃತ್ತಿ ವಿರೋಧ. ಅಲ್ಲಿಂದ ಇನ್ನೊಂದು ಉದಾಹರಣೆ, ಸುಮ್ಮನೆ ನಾನು ಲೋ ಎಲ್ಲರಿಗೂ ಪ್ರಿಯವನ ಪ್ರಿಯನಾಗಬೇಕು, ಎಲ್ಲರೂ ನನ್ನ ಮೆಚ್ಕೋಬೇಕು, ಆದರೆ ನಾನು ಮಾತ್ರ ಯಾರನ್ನು ಮೆಚ್ಚಬೇಕಂತ ಅವ್ರು ನಿರೀಕ್ಷೆ ಮಾಡಬಾರ್ದು. ಇದೆಂಥದ್ದು? ಎಲ್ಲರೂ ನನಗೆ ಟೀ ಕರಿಬೇಕು, ಕಾಫಿ ಕುಡಿಯಕ್ಕೆ ಕರಿಬೇಕು, ಅಲ್ಲಿಂದ ಅದನ್ನು ಕುಡಿಯಕ್ಕೆ ಕರಿಬೇಕು, ಆದರೆ ನನ್ನ ಮನೆಗೆ ನಾ ಯಾರನ್ನೂ ಕರೆಯಮಲ್ಲ. ಇವೆಲ್ಲ ಆಗ್ತವೇನು? ಗುಣವೃತ್ತಿ ವಿರೋಧ. ಇದಕ್ಕೆ ಗುಣವೃತ್ತಿ ಇದರೆ ಬೇಕು, ಆದರೆ ಅದಕ್ಕೇನು ಮಾಡಬೇಕು ಅದು ಮನಸ್ಸಿಲ್ಲ. ಎರಡು ವಿರೋಧ. ಸತ್ಯವಂತ ಅಂತ ಬಿರುದರೆ ಪಡಿಬೇಕು, ಆದರೆ ಒಂದು ದಿವಸ ಸುಳ್ಳು ಹೇಳ ಬಿಡುದಿಲ್ಲ. ಹೆಂಗೆ ಅನ್ನೋದಲ್ಲೇನು? ಎಲ್ಲರೂ ಕಾಲು ಜಗ್ತಾರ ಅಂತ ನಾವೆಲ್ಲ ಅಂತೇವೆ ಹಿಂಗೆ. ಎಲ್ಲರೂ ಕಾಲು ಜಗ್ತಾರ ಅಂದ್ರೆ ಎಲ್ಲರೂ ಇವನು ಹೊತ್ಕೊಂಡು ಮ್ಯಾಲ ಹಾಕಬೇಕೇನು ಹೇಳಿ? ಎಲ್ಲರೂ ಕಾಲು ಜಗ್ತಾರ ಅಂದ್ರೆ ಇವ ಮುಂದೆ ಹೋಗಬೇಕು, ಅವ್ರು ಯಾರೂ ಕಾಲು ಜಗ್ಗಬಾರ್ದು, ಇವ ಸರಳ ಮ್ಯಾಲ ಹೋಗುವಂಗೆ ಅವರು ಮುಂದೆ ದೂಡಬೇಕು. ಮತ್ತು ಇವ ಯಾರನ್ನೂ ಮುಂದೆ ಬಿಡವಲ್ಲ, ಇವಂದು ಹಂಗೆ. ಎರಡು ಮಿಶ್ರಣ ಹೆಂಗೆ ಮಾಡಿಕೊಳ್ಳೋದು? ಇದಕ್ಕೆ ಗುಣವೃತ್ತಿ ವಿರೋಧ ಅಂತಾರೆ. ಗುಣವೃತ್ತಿ ವಿರೋಧ ಇದು.
ಇಂಥ ಪ್ರವೃತ್ತಿಗಳೇನು ಬಂದಾವಲ್ಲ, ಇಂಥ ಪ್ರವೃತ್ತಿಗಳೇ ದುಃಖದ ಒಂದೊಂದು ರೂಪಗಳು. ಇವು ದುಃಖದ ನಾಲ್ಕು ರೂಪಗಳು. ಪರಿಣಾಮ ದುಃಖದ ಸ್ವರೂಪ ಇದು. ಪರಿಣಾಮ, ತಾಪ, ಸಂಸ್ಕಾರ ಮತ್ತು ಗುಣವೃತ್ತಿ ವಿರೋಧ, ಎರಡು ಗುಣಗಳು.